ಬೆಳಗಾವಿಯಿಂದ ಇಂಗ್ಲಿ ಚಲೋ ಈ ಕರೆಯನ್ನ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ ಕುಲಕರ್ಣಿ ಅವರು ಕೊಟ್ಟಿದ್ರಿಂದ ಸೊ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು, ಹಿಂದೂ ಸಂಘಟನೆಯವರು ಮತ್ತು ಭಾಜಪದವರು ಕೂಡ ಈ ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ. ಇದೊಂದು ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾದಂಥ ಒಂದು ಸಣ್ಣ ಗ್ರಾಮದಲ್ಲಿ ಸೊಕ್ಕಿನಿಂದ ನಮ್ಮ ಗೋರಕ್ಷಕರನ್ನ ಮರಕ್ಕೆ ಕಟ್ಟಿ ಹೊಡಿತಾರೆ ಅಂತಂದ್ರೆ ಇದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ತಾಲಿಬಾನ್ ಮಾದರಿಯಲ್ಲಿ ನಡೀತಾ ಇರುವಂತ ಈ ಕ್ರೂ ಕುಕೃತ್ಯಕ್ಕೆ ನಾವು ಪ್ರತಿಭಟನೆ ಮಾಡಬಾರ್ದಾ? ಇದನ್ನು ಖಂಡಿಸಬಾರ್ದಾ? ಇವತ್ತು ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಮ್ಮ ಹುಡುಗರ ಮೇಲೆ ಬೇರೆ ಬೇರೆ ರೀತಿಯ ಅಪಾದನೆಗಳನ್ನ ಹಾಕ್ತಾ ಇದ್ದಾರೆ. ಗೋರಕ್ಷಕರು ಯಾರಿದ್ದಾರೆ ಅವರು ಎಂದೂ ಯಾವತ್ತಿಗೂ ಕೂಡ ಡೈವರ್ಟ್ ಆಗುವಂತ ಬೇರೆ ಕುಕೃತ್ಯ ಮಾಡುವಂತವ್ರು ಅಲ್ಲ. ಇದನ್ನು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ. ಸೊ ಒಂದು ಕಂಬಕ್ಕೆ, ಒಂದು ಗಿಡಕ್ಕೆ ಕಟ್ಟಿ ಹೊಡಿತಾರೆ ಅಂತನ್ನುವಂಥದ್ದು ಇದು ಬಹಳ ಗಂಭೀರವಾದಂತ ವಿಷಯ. ಸರ್ಕಾರ, ಡಿಪಾರ್ಟ್ಮೆಂಟು ಬಹಳ ಗಂಭೀರವಾಗಿ ತಗೊಳ್ಬೇಕು, ಅದ್ರ ಬಗ್ಗೆ ಹೇಳಬೇಕು. ಅದನ್ನು ಬಿಟ್ಟು ಬೇರೆ ಬೇರೆ ರೀತಿಯ ಅದನ್ನ ಡೈಲ್ಯೂಟ್ ಮಾಡುವಂತ ಪ್ರಯತ್ನ ಮಾಡ್ತಾ ಇರೋದು ನಿಮಗೆ ಶೋಭೆ ತರುವಂತದ್ದಲ್ಲ. ನೀವು ಕಾನೂನು ರಕ್ಷಕರು, ಸಾರ್ವಜನಿಕವಾಗಿ ರಕ್ಷಣೆ ಕೊಡಬೇಕು. ಸೊ ಅದನ್ನು ಬಿಟ್ಟು ಮಾಡ್ತಾ ಇರುವಂತ ಈ ಕುಕೃತ್ಯ ಮಾಡ್ತಾ ಇರುವಂತವರಿಗೆ ರಕ್ಷಣೆ ಕೊಡೋದು, ಅವರನ್ನ ಬಚಾವ್ ಮಾಡೋದು, ಅವರಿಗೆ ಪ್ರೋತ್ಸಾಹ ಕೊಡೋದು, ಕಾಂಗ್ರೆಸ್ಸಿನ ಮಾತು ಕೇಳ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದ್ರೂ ಮಾಡಿದ್ರೆ ನಿಮಗೆ ತಿರುಗು ಮಂತ್ರ ಆಗತ್ತೆ. ನಿಮಗೂ ಕೂಡ ಕಂಬಕ್ಕೆ ಕಟ್ಟು ಹೊಡೆಯುವಂತ ಪರಿಸ್ಥಿತಿ ಬರುತ್ತೆ. ಡಿಜಿ ಹಳ್ಳಿ, ಕೆಜಿ ಹಳ್ಳಿ, ಶಿವಮೊಗ್ಗ ಘಟನೆ, ಮೈಸೂರು ಉದಯನಗರದ ಉದಯಗಿರಿಯ ಘಟನೆ, ಹುಬ್ಬಳ್ಳಿಯ ಘಟನೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಪೊಲೀಸ್ ಸ್ಟೇಷನ್ ನುಗ್ಗಿದ್ರು, ಎಸ್ ಪಿಗಳನ್ನು ಓಡಿಸಿದ್ರು, ಪೊಲೀಸ್ ಜೀಪನ್ನು ಉಲ್ಟಾ ಪಲ್ಟಾ ಮಾಡಿ ಸುಟ್ಟು ಹಾಕಿದ್ರು. ಇದು ಯಾಕೆ? ಇವರಿಗೆ ಎಲ್ಲಿ ಬಂತು ಈ ಧೈರ್ಯ? ಇದೇ ರೀತಿಯ ಅವರನ್ನ ಬಚಾವ್ ಮಾಡುವಂತ ಪ್ರಕ್ರಿಯೆ ಮಾಡ್ತಾ ಇರೋದ್ರಿಂದನೇ ಈ ಜಿಹಾದಿ ಮಾನಸಿಕತೆ, ಈ ಅಫ್ಘಾನಿಸ್ತಾನದ ತಾಲಿಬಾನ್ ಮಾನಸಿಕತೆ ನಿರ್ಮಾಣ ಆಗ್ತಾ ಇರೋದೇ ಈ ಕಾರಣದಿಂದ. ಗೋರಕ್ಷಕರಿಂದ ಅಲ್ಲ, ಹಿಂದೂಗಳಿಂದ ಅಲ್ಲ. ಹಿಂದೂ ಕಾರ್ಯಕರ್ತರು ಎಂದೂ ಯಾವತ್ತಿಗೂ ಕೂಡ ಈ ರೀತಿಯ ಕುಕೃತ್ಯ ಮಾಡುವಂತವರಲ್ಲ.
ಸೊ ಹಾಗಾಗಿ ನಮಗೆ ಸಿಟ್ಟು ಬಂದಿದ್ದು ಇವತ್ತು ಗೋರಕ್ಷಕರನ್ನ, ಪ್ರಾಮಾಣಿಕವಾಗಿ ಗೋರಕ್ಷಣೆ ಮಾಡುವಂತವರನ್ನ ಮರಕ್ಕೆ ಕಟ್ಟಿ ಹೊಡೆಯುವಂತ ಧೈರ್ಯ ಎಲ್ಲಿ ಬಂತಾರೆ? ಈ ಜಿಹಾದಿ ಗುಂಡಾಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನು ಮುಂದೆ ಈ ರೀತಿ ಮಾಡಿದರೆ ಪೊಲೀಸರು ಏನು ಮಾಡುತ್ತಾ ಇಲ್ಲ ಅಂತ ಗೊತ್ತಾಗಿದೆ, ಕಾಂಗ್ರೆಸ್ ಸರ್ಕಾರವು ಏನು ಮಾಡ್ತಾ ಇಲ್ಲ ಅಂತ ಗೊತ್ತಾಗಿದೆ. ಇನ್ನು ಹಿಂದೂ ಸಮಾಜ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೀನಿ. ಇದಲ್ಲದೆ ಗೋಹತ್ಯಾ ನಿಷೇಧ ಕಾನೂನು ಕರ್ನಾಟಕದಲ್ಲಿ ಜಾರಿ ಇದ್ದಾಗಲೂ ಕೂಡ ನಿರಂತರವಾಗಿ ರಸ್ತೆ ಮೇಲೆ ಓಪನ್ ಆಗಿ ಲಾರಿಗಳಲ್ಲಿ, ಗಾಡಿಗಳಲ್ಲಿ ಆಕಳುಗಳನ್ನು ತಗೊಂಡು ಹೋಗ್ತಾ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರಾದ್ರೂ ಒಂದು ಒಂದು ಆಕಳಾದ್ರೂ ಹಿಡಿದಿದ್ರೆ ನೀವು? ಯಾಕೆ ಹಿಂದೂ ಕಾರ್ಯಕರ್ತರ ಕಣ್ಣಿಗೆ ಮಾತ್ರ ಕಾಣುತ್ತೆ? ಯಾಕೆ ಗೋ ಕೋಮು ಗಲಭೆಗಳಾಗ್ತಾವೆ? ಇದೇ ಕಾರಣದಿಂದ ನೀವು ನಿಮ್ಮ ಕರ್ತವ್ಯ ಮಾಡ್ತಾ ಮಾಡ್ತಾ ಇಲ್ಲ. ಅದಕ್ಕೆ ಕಾಂಗ್ರೆಸ್ಸಿನ ಮಾತು ಕೇಳಬೇಡಿ, ಯಾವುದೇ ರಾಜಕೀಯ ಪಕ್ಷದವರ ಮಾತು ಕೇಳಬೇಡಿ. ಕಾನೂನು ಏನ್ ಹೇಳುತ್ತೆ ಅದನ್ನು.